ಈಗ ಐದು ಅಂಕದ ಫಿಕ್ಸ್ ಪ್ರಶ್ನೆ, ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ರಾಷ್ಟ್ರೀಯ ಭಾವೈಕ್ಯತೆಯ ಸವಾಲುಗಳನ್ನು ಸಂಕ್ಷಿಪ್ತವಾಗಿ ಚರ್ಚಿಸಿ. ನಾನು ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಕ್ಲಾಸಸ್ಸನ್ನು ಮಾಡ್ತಾ ಇದ್ದೇನೆ. ಈ ಕ್ಲಾಸಸ್ಸನ್ನು ನೀವು ಜಸ್ಟ್ ಫಾಲೋ ಮಾಡಿದರೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಎಷ್ಟು ಹೇಳ್ತೀನೋ ಅಷ್ಟೇ ಫಾಲೋ ಮಾಡಿ. ಇದು ಸೋಷಿಯಾಲಜಿಯಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕ ಗಳಿಸ್ತೀರ. ರಾಷ್ಟ್ರೀಯ ಭಾವೈಕ್ಯತೆಯ ಪ್ರಮುಖ ಸವಾಲುಗಳೆಂದರೆ ಪ್ರಾಂತೀಯವಾದ, ಕೋಮುವಾದ, ಭಾಷಾವಾದ, ಉಗ್ರವಾದ, ಭಯೋತ್ಪಾದನೆ. ಇದಿಷ್ಟನ್ನು ನೆನ್ಪಿಟ್ಕೊಳ್ಳಿ, ಆಯಿತಾ? ಈಗ ಪ್ರಾಂತೀಯತೆ, ಪ್ರಾಂತೀಯವಾದ, ಪ್ರಾಂತೀಯತೆ ಅಂತ ಒಂದು ಸ್ವಲ್ಪ ವಿವರಣೆಯನ್ನು ಕೊಡಬೇಕಾಗುತ್ತೆ. ಇಂಪಾರ್ಟೆಂಟ್ ಪ್ರಶ್ನೆ, ಇದನ್ನು ನೋಡ್ತಾ ಹೋಗೋಣ. ಈಗ ಪ್ರಾಂತೀಯತೆಯು ನಿರ್ದಿಷ್ಟ ಪ್ರಾಂತ ಕುರಿತಂತೆ ಅತಿಯಾದ ನಿಷ್ಠೆಯನ್ನು ಸೂಚಿಸುತ್ತದೆ. ಅಂತಂದರೆ ಈಗ ನಮ್ಮ ಒಂದು ಊರು, ನಮ್ಮ ಊರು ಯಾವುದಪ್ಪ, ಧಾರವಾಡ ಅಂತ ಇಟ್ಕೊಳ್ಳೋಣ. ಧಾರವಾಡ, ನನಗೆ ಧಾರವಾಡದ ಮೇಲೆ ಅತಿಯಾದ ಗೌರವ, ಅತಿಯಾದ ಆಸಕ್ತಿ, ಇಂಥ ಭಾವನೆಯು ರಾಷ್ಟ್ರೀಯ ಹಿತಾಸಕ್ತಿಗೆ ಮಾರಕವಾಗಿರ್ತಕ್ಕಂಥದ್ದು. ಭಾರತವು ಹಲವಾರು ಪ್ರಾಂತೀಯ ವ್ಯತ್ಯಾಸಗಳನ್ನು ಒಳಗೊಂಡ ದೇಶವಾಗಿದೆ. ವ್ಯಕ್ತಿಯೊಬ್ಬನು ಭಾರತದಲ್ಲಿ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಸಂಚರಿಸಿದಾಗ ಹೊರಗಿನವನೆಂಬ ಭಾವನೆ ಅವನಲ್ಲಿ ಮೂಡುತ್ತದೆ. ಅಸಮತೋಲನದಿಂದ ಆರ್ಥಿಕ ಯೋಜನೆಗಳು ಕೂಡ ರಾಜ್ಯಗಳ ಮಧ್ಯೆ ಅಂತರವನ್ನು ಹೆಚ್ಚಿಸಿದೆ. ಔದ್ಯೋಗೀಕರಣ ಫಲವುಗಳು ಫಲಗಳೂ ಸಹ ಅಸಮಾನವಾಗಿ ಹಂಚಿಕೆಯಾಗಿರ್ತಕ್ಕಂಥದ್ದು. ಭಿನ್ನಾಭಿಪ್ರಾಯಗಳು ಹೆಚ್ಚಾಗುತ್ತಿದ್ದು ತಾರತಮ್ಯಗಳು ನಿಧಾನವಾಗಿ ಪ್ರಾಂತೀಯವಾದಕ್ಕೆ ಎಡೆ ಮಾಡಿಕೊಡುತ್ತಿವೆ. ಅಂತಂದರೆ ಇಲ್ಲಿ ಇದರ ಒಂದು ವಿವರಣೆಯನ್ನು ಇನ್ನೊಂದು ರೀತಿ ಬರೆಯೋದಾದರೆ, ಪ್ರಾಂತೀಯತೆ ಅಂತಂದರೆ ಒಂದು ನಿರ್ದಿಷ್ಟ ಪ್ರಾಂತವನ್ನು ಕುರಿತಂತೆ ಒಬ್ಬ ವ್ಯಕ್ತಿಗೆ ಅತಿಯಾದ ನಿಷ್ಠೆಯನ್ನು ಸೂಚಿಸಕ್ಕ ಸೂಚಿಸುತ್ತದೆ. ಇನ್ನೊಂದು ಪ್ರಾಂತದ ಕುರಿತು ಅತಿಯಾದ ಏನಪ್ಪ ಒಂಥರ ಸಿಟ್ಟಿನ ಕೋಪದ ಭಾವನೆಯನ್ನು, ಉಗ್ರದ ಭಾವನೆಯನ್ನು ತೋರಿಸ್ತಕ್ಕಂಥದ್ದು. ಇಷ್ಟೇ ಸಿಂಪಲ್ ಆಗಿರ್ತಕ್ಕಂಥದ್ದು. ಏನಪ್ಪ ಅಂತಂದರೆ ಪ್ರಾಂತೀಯ ಭಾವನೆ ಅಂತಂದರೆ ಈ ಒಂದು ಪ್ರಾಂತದ ಮೇಲೆ ತಾ ಇರ್ತಕ್ಕಂಥ ಒಂದು ಪ್ರಾಂತದ ಮೇಲೆ ಅತಿಯಾದ ಆಸಕ್ತಿ, ಅತಿಯಾದ ನಿಷ್ಠೆ, ಇದನ್ನು ಅತಿಯಾದ ಆಸಕ್ತಿಯನ್ನು ನಿಷ್ಠೆಯನ್ನು ಹೊಂದಿ ಇನ್ನೊಂದು ಪ್ರಾಂತದ ಮೇಲೆ, ಇನ್ನೊಂದು ಊರಿನವರ ಮೇಲೆ ದ್ವೇಷಪೂರಿತ ಭಾವನೆಯನ್ನು ಹೊಂದೋದು ಅದು ಪ್ರಾಂತೀಯವಾದ ಆಗುತ್ತೆ. ಇದಿಷ್ಟನ್ನು ನೀವು ನೋಡ್ಕೊಳ್ಳಿ. ಇದೇನು ತುಂಬ ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್ ಪ್ರಶ್ನೆ. ನಾನು ಎಷ್ಟು ಹೇಳಿದೆ ಈ ಒಂದು ಉದಾಹರಣೆಯನ್ನು ಅಷ್ಟೇ ಬರೀರಿ. ಇದು ಸ್ವಲ್ಪ ಡಿಫಿಕಲ್ಟ್ ಅನಿಸುತ್ತೆ, ಅದೇನು ನೀವು ವರಿ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಒಂದು ಚಾಪ್ಟರ್ನಲ್ಲಿ ಇದು ಇಂಪಾರ್ಟೆಂಟ್ ಪ್ರಶ್ನೆ, ಸೊ ಹೀಗಾಗಿ ಇದನ್ನು ನೋಡಲೇಬೇಕು. ಜಸ್ಟ್ ಇದನ್ನು ಒಂದ್ಸಲ ಓದ್ಕೊಂಬಿಡೋಣ, ಇದೇನು ಅಷ್ಟೊಂದೇನು ಇಂಪಾರ್ಟೆಂಟ್ ಇಲ್ಲ. ನಾನು ಎಷ್ಟು ಉದಾಹರಣೆ ಕೊಡ್ತೀನಿ ಅಷ್ಟೇ ನೋಡ್ಕೊಳ್ಳೋಣ. ಪ್ರಾಂತೀಯವಾದವು ಒಂದು ಪ್ರಾಂತದ ಜನರು ಪ್ರಾಂತದ ಜನರ ಹಿತಾಸಕ್ತಿಗೆ ಧಕ್ಕೆಯಾಗುವಂತೆ ಕೇವಲ ತಮ್ಮ ಪ್ರಾಂತ್ಯದ ಹಿತಾಸಕ್ತಿಗಳಿಗೆ ಮಾತ್ರ ಆದ್ಯತೆ ಕೊಡ್ತಾರೆ. ಇಲ್ಲಿ ಇಂಪಾರ್ಟೆಂಟ್ ಇದೆ, ಇದನ್ನು ಓದ್ಕೊಂಡ್ಬಿಡೋಣ ಬೇಕಾದರೆ. ಪ್ರಾಂತೀಯವಾದವು ಪ್ರತ್ಯೇಕವಾದಕ್ಕೆ ಪ್ರತ್ಯೇಕತಾವಾದಕ್ಕೆ ಪ್ರೇರಣೆ ನೀಡುತ್ತದೆಯಲ್ಲದೆ ಪ್ರತ್ಯೇಕತೆಯ ಚಳುವಳಿಗೆ, ಹಿಂಸಾತ್ಮಕ ಚಳುವಳಿಗೆ ಕಾರಣವಾಗಿರ್ತಕ್ಕಂಥದ್ದು. ಅಂದರೆ ನಮ್ಮ ಊರು ನಿಮ್ಮ ಊರು ಅಂತ ಒಂಥರ ಒಂದು ದೊಡ್ಡ ಜಗಳ ಆಡುವಂತಹ ಸಂದರ್ಭ ಇಲ್ಲಿ.
ಉತ್ಪತ್ತಿ ಆಗ್ತದೆ. ಅಂತಂದರೆ ತಮ್ಮ ಪ್ರಾಂತ್ಯದ ಹಿತಾಸಕ್ತಿಗಳಿಗೆ ಮಾತ್ರ ಆದ್ಯತೆ ಕೊಡ್ತಾರೆ, ಇನ್ನೊಂದು ಪ್ರಾಂತ್ಯದವರ ಬಗ್ಗೆ ಅವರಿಗೆ ಚಿಂತೆ ಇಲ್ಲ, ಏನಿಲ್ಲ. ಅವ್ರ ಪ್ರಾಂತ್ಯದವರನ್ನು ಉಳಿಸ್ಕೊಳ್ಳಿಕ್ಕೆ ಇನ್ನೊಂದು ಪ್ರಾಂತ್ಯದವರನ್ನು ಅವರು ಹಿಂಸಾತ್ಮಕವಾಗಿ ಏನನ್ನೂ ಮಾಡಲಿಕ್ಕೆ ಹೇಸೋದಿಲ್ಲ. ಇದು ಪ್ರಾಂತೀಯವಾದ. ಇದನ್ನಿಷ್ಟನ್ನು ನೆನ್ಪಿಟ್ಕೊಳ್ಳಿ. ಇತ್ತೀಚಿನ ವರ್ಷಗಳಲ್ಲಿ ಸ್ವಾರ್ಥ ರಾಜಕಾರಣಿಗಳಿಂದಾಗಿ ಪ್ರಾಂತೀಯವಾದಕ್ಕೆ ಹೆಚ್ಚು ಬೆಂಬಲ ದೊರೀತಾ ದೊರೀತಾ ಇದೆ. ಹೀಗಾಗಿ ಪ್ರಾಂತೀಯವಾದವು ರಾಷ್ಟ್ರೀಯ ಹಿತಾಸಕ್ತಿಗಳ ಪ್ರಾಧಾನ್ಯತೆಗೆ ಸವಾಲನ್ನೊಡ್ಡಿದೆಯಲ್ಲದೆ ರಾಷ್ಟ್ರೀಯ ಐಕ್ಯತೆಯು ಅಡ್ಡಿಯಾಗಿರ್ತಕ್ಕಂಥದ್ದು. ಇದಿಷ್ಟನ್ನು ನೆನಪಿಟ್ಕೊಳ್ಳಿ. ಕೋಮುವಾದ ಇದು ಅದೇ ಸೇಮ್. ಒಂದು ಕೋಮುವಿಗೆ ಅಥವಾ ಒಂದು ಧರ್ಮಕ್ಕೆ, ಕೋಮು ಅಂತಂದರೆ ಧರ್ಮ, ಕೋಮು ಅಥವಾ ಧರ್ಮಕ್ಕೆ ಸೇರಿದ ಜನರು ಇನ್ನೊಂದು ಕೋಮು ಅಥವಾ ಧರ್ಮಕ್ಕೆ ಸೇರಿದ ಜನರ ವಿರುದ್ಧ ಹೊಂದಿದ ದ್ವೇಷಪೂರಿತ ಭಾವನೆಯನ್ನು ಕೋಮುವಾದ ಎನ್ನುತ್ತೇವೆ. ಅಂದರೆ ಉದಾಹರಣೆ, ಈಗ ಯಾ ಒಂದು ಧರ್ಮದವರು ಇನ್ನೊಂದು ಧರ್ಮದ ಮೇಲೆ ಹೊಂದಿರತಕ್ಕಂಥ ದ್ವೇಷಪೂರಿತ ಭಾವನೆ, ಎಲ್ಲರೂ ಒಂದೇ ಅನ್ನುವಂಥ ಭಾವನೆ ಭಾರತೀಯರದು. ಆದರೆ ಈ ರೀತಿ ಕೆಲವೊಂದು ಪ್ರದೇಶದಲ್ಲಿ ಇರ್ತಕ್ಕಂಥದ್ದು ನೋಡೋಣ. ಬಿಪಿನ್ ಚಂದ್ರ ಪಾಲ್ ಬಿಪಿನ್ ಚಂದ್ರ ಅವರು ಹೇಳಿರುವಂತೆ ಕೋಮುವಾದವು ನಿರ್ದಿಷ್ಟ ಸಮಾಜ, ಅರ್ಥವ್ಯವಸ್ಥೆ, ರಾಜ್ಯಾಡಳಿತದ ಉತ್ಪನ್ನವಾಗಿದ್ದು ಸಮಸ್ಯೆಗಳನ್ನು ಸೃಷ್ಟಿಸ್ತಕ್ಕಂಥದ್ದು. ಅಕ್ಸರ್ ಅಲಿ ಎಂಜಿನಿಯರ್, ಮೊಯಿನ್ ಶಕೀರ್, ಅಬ್ದುಲ್ ಅಹಮದ್ ಅವರು ಕೋಮುವಾದ ಅವರು ಕೋಮುವಾದ ಆರ್ಥಿಕ ಮತ್ತು ರಾಜಕೀಯ ಆಸಕ್ತಿಗಳನ್ನು ಪ್ರವರ್ತಿಸಲು ಬಳಸುವ ತತ್ವಾದರ್ಶೀಯ ಉಪಕರಣವಾಗಿದೆ ಅಂತಂದರೆ ಈ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಇಷ್ಟನ್ನು ನೋಡ್ಕೊಳ್ಳಿ. ಜಸ್ಟ್ ಕೋಮುವಾದವು ಮೇಲ್ವರ್ಗದವರು ಮೇಲ್ಗ ಮೇಲ್ವರ್ಗದವರ ಜನರನ್ನು ವಿಭಜಿಸುವ ಮೂಲಕ ಅಧಿಕಾರವನ್ನು ತಮ್ಮಲ್ಲಿ ಕೇಂದ್ರೀಕರಿಸಿಕೊಳ್ಳಲು ಹೊಂದಿರುವ ಆಯುಧ. ಕೆಲವು ಬದಲಾವಣೆಗಳನ್ನು ವಿರೋಧಿಸಿ ಯಥಾಸ್ಥಿತಿಯನ್ನು ಕಾಯ್ದುಕೊಳ್ಳಲು ಜನರು ಕೋಮು ಮತ್ತು ಧಾರ್ಮಿಕ ಆಧಾರದಲ್ಲಿ ವಿಭಜಿಸುತ್ತಾರೆ. ಇದಿಷ್ಟನ್ನು ನೀವು ನೆನ್ಪಿಟ್ಟುಕೊಂಡ್ರೆ ಆಯಿತು. ತುಂಬ ಇಂಪಾರ್ಟೆಂಟ್. ಏನು ಈ ಅಕ್ಸರ್ ಅಲಿ ಎಂಜಿನಿಯರ್ ಈ ಒಂದು ಸ್ವಲ್ಪ ನೆನಪು ಇಟ್ಕೊಂಡ್ಬಿಡಿ ಹೆಸರನ್ನು. ಈಗ ನೆಕ್ಸ್ಟ್ ಭಾಷಾವಾದ, ಮತ್ತು ಅದೇ ಸಿಂಪಲ್ ಆಗಿರ್ತಕ್ಕಂಥದ್ದು ನೋಡಿ. ಏನಪ್ಪ ಭಾಷಾವಾದವು ತಮ್ಮ ಭಾಷೆಯನ್ನು ಕುರಿತು ವಿಶೇಷ ಒಲವು, ಗೌರವಾಭಿಮಾನಗಳನ್ನು ಹೊಂದಿರುವುದು, ಇತರ ಭಾಷೆಗಳ ಕುರಿತು ಪೂರ್ವಾಗ್ರಹ, ದ್ವೇಷ ಭಾವನೆಯನ್ನು ಹೊಂದಿರತಕ್ಕಂಥದ್ದು. ಇದು ಭಾರತವು ಹಲವಾರು ಭಾಷೆಗಳ ನಾವು ಹೊಂದಿರತಕ್ಕಂಥ ಭಾಷೆಗಳ ಸಂಗ್ರಹಾಲಯವಾಗಿದೆ. ಭಾಷೆ ವೈವಿಧ್ಯತೆಯು ಭಾಷಾವಾ ಭಾಷಾವಾದಕ್ಕೂ ಕಾರಣವಾಗಿರ್ತಕ್ಕಂಥದ್ದು. ಅಂದರೆ ನಮ್ಮ ಭಾಷೆ ಹೆಚ್ಚು, ನಿಮ್ಮ ಭಾಷೆ ಕೀಳು ಅನ್ನುವಂಥ ಈ ಒಂದು ಅರ್ಥವನ್ನು ಭಾಷಾವಾದ ಕೊಡ್ತಕ್ಕಂಥದ್ದು ಇಷ್ಟೇ. ಭಾರತವು ಹಲವೊಮ್ಮೆ ಹಿಂಸಾತ್ಮಕ ಚಳುವಳಿಗೂ ಕಾರಣವಾಗಿದ್ದು ರಾಷ್ಟ್ರೀಯ ಐಕ್ಯತೆಗೆ ಮಾರಕವಾಗಿರ್ತಕ್ಕಂಥದ್ದು. ರಾಜ್ಯಗಳ ಗಡಿ ಪ್ರದೇಶದಲ್ಲಿ ದ್ವಿಭಾಷೆ, ಈಗ ಬೆಳಗಾವಿ ಮತ್ತು ಮಹಾರಾಷ್ಟ್ರ ಬಾರ್ಡರ್ನಲ್ಲಿರ್ತಕ್ಕಂಥ ಈ ಒಂದು ವಿವಾದವನ್ನು ನೋಡ್ಬೋದು. ರಾಜ್ಯಗಳಲ್ಲಿ ಗಡಿ ಪ್ರದೇಶಗಳಲ್ಲಿ ದ್ವಿಭಾಷಾ ಕಂಡುಬರುವುದರಿಂದ ಅಲ್ಲಿ ಹಿಂಸ್ ಭಾಷಾ ಸಂಬಂಧಿತ ಉದ್ವೇಗಗಳು ಹೆಚ್ಚಾಗಿರುತ್ತವೆ. ಇದಿಷ್ಟಾಯಿತು. ಇನ್ನೊಂದೆರಡು ಪಾಯಿಂಟನ್ನು ನೋಡೋದಾದರೆ ಉಗ್ರವಾದ ಮತ್ತು ಭಯೋತ್ಪಾದನೆ. ಇತ್ತೀಚಿನ ವರ್ಷಗಳಲ್ಲಿ ಉಗ್ರವಾದ ಮತ್ತು ಭಯೋತ್ಪಾದನೆ ರಾಷ್ಟ್ರೀಯ ಐಕ್ಯತೆಗೆ ಒಂದು ಸವಾಲಾಗಿದೆ.
ಉಗ್ರವಾದವು ತನ್ನ ಗುರಿಗಳ ಈಡೇರಿಕೆಗಾಗಿ ವ್ಯಕ್ತಿ ಅಥವಾ ಸಮೂಹವು ಪ್ರಜಾಸತ್ತೆ ವಿರೋಧಿಯಾದ ಹಿಂಸಾತ್ಮಕವಾದ ವರ್ಗಗಳ ಬಳಕೆಯನ್ನು ಸೂಚಿಸ್ತಕ್ಕಂಥದ್ದು. ಇದಿಷ್ಟಾಯಿತು. ಅಂದರೆ ಉಗ್ರವಾದ ಭಯೋತ್ಪಾದನೆ ಅಂತಂದರೆ ಜನರಲ್ಲಿ ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ಕಾರ್ಯ ಕಾರ್ಯಕ್ರಮ, ಒಂದು ರೂಪ, ಅದಕ್ಕೆ ಉಗ್ರವಾದ ಅಥವಾ ಭಯೋತ್ಪಾದನೆ, ಭಯದ ವಾತಾವರಣನ ನಿರ್ಮಾಣ ಮಾಡ್ತಕ್ಕಂಥದ್ದು. ಇಷ್ಟನ್ನು ನೆನ್ಪಿಟ್ಕೊಳ್ಳಿ, ಉಗ್ರವಾದ ಮತ್ತು ಭಯೋತ್ಪಾದನೆ. ಇಲ್ಲಿ ಹಿಂಸೆಯೇ ಮೂಲ ಆಯುಧ, ಹಿಂಸೆಯೇ ಹಿಂಸಾತ್ಮಕವಾಗಿರ್ತಕ್ಕಂಥ ಮಾರ್ಗಗಳನ್ನು ಸೂಚಿಸ್ತಕ್ಕಂಥದ್ದು ಯಾವುದು? ಉಗ್ರ ಉಗ್ರವಾದ ಮತ್ತು ಭಯೋತ್ಪಾದನೆ. ಇಲ್ಲಿ ಸ್ವಲ್ಪ ಉದಾಹರಣೆಗಳನ್ನು ನೋಡ್ಕೊಳ್ಳೋಣ. ಇಷ್ಟೇ, ತುಂಬ ಏನು ಇವೆಲ್ಲವನ್ನ ನೋಡಿ ಉದಾಹರಣೆಯನ್ನು ಎಲ್ಲ ಏನು ಬರೆಯೋದೇನು ಅವಶ್ಯಕತೆ ಇಲ್ಲ. ಇದನ್ನು ಜಸ್ಟ್ ನೀವು ಓದ್ಕೊಳ್ಳಿ. ನಾನು ಈ ಈ ಕೆಲವೊಂದಿಷ್ಟು ಉದಾಹರಣೆಗಳನ್ನು ಕೊಡ್ತೀನಿ. ನಾಗಾಲ್ಯಾಂಡ್, ಗೋರ್ಖಾಲ್ಯಾಂಡ್ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಒಂದು ಉಗ್ರವಾದ ಭಯೋತ್ಪಾದನೆ, ನಾಗಾಲ್ಯಾಂಡ್ನಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದು, ಮಿಜೋರಾಂನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರು, ತ್ರಿಪುರ ತ್ರಿಪುರಾದಲ್ಲಿ ಸಾವಿರದ ಒಂಬೈನೂರ ಎಂಬತ್ತು, ಪಶ್ಚಿಮ ಬಂಗಾಳ. ಇದಿಷ್ಟನ್ನು ನೀವು ಉದಾಹರಣೆಯಾಗಿ ತೆಗೆದುಕೊಳ್ಳಿ. ಇದನ್ನು ನೀವು ನೀವೇ ಓದ್ಕೊಂಬಿಡಿ, ತುಂಬ ಏನು ಇಂಪಾರ್ಟೆಂಟ್ ಏನಿಲ್ಲ, ಇಂಪಾರ್ಟೆಂಟ್ ಇದೆ, ಜಸ್ಟ್ ನೀವು ಒಂದ್ಸಲ ಓದ್ಕೊಂಬಿಡಿ. ಇದಿಷ್ಟಂತೂ ಇಲ್ಲಿದೆ. ಇದರ ಒಂದು ಬೇಕಂತಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಟೆಲಿಗ್ರಾಮ್ ಚಾನಲಲ್ಲಿ ಇದರ ಒಂದು ಪಿ ಡಿ ಎಫ್ ಹಾಕಿದ್ದೇನೆ. ಮುಂದಿನ ಒಂದು ತರಗತಿಯಲ್ಲಿ ಸಿಗೋಣ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ವಿಡಿಯೋನ ಲಿಟ್ರಲಿ ಕೊನೆ ತನಕ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತದೆ. ಧನ್ಯವಾದ ಸ್ನೇಹಿತರೆ.